ಮೂರೇ ಮೂರು ದಿನದ ಹಿಂದೆ ರಾಯಚೂರಿನ ಗುರ್ಜಾಪುರದ ಬ್ರಿಡ್ಜ್ ಕಮ್ ಬ್ಯಾರೇಜ್ ಬಳಿ ಗಂಡ ಹೆಂಡತಿಯ ಬ್ರಿಡ್ಜ್ ಕಹಾನಿಯೊಂದು ದೊಡ್ಡ ಸದ್ದು ಮಾಡಿತ್ತು. ಫೋಟೋ ತೆಗೆಯೋ ನೆಪದಲ್ಲಿ ಹೆಂಡತಿಯೇ ನದಿಗೆ ತಳ್ಳಿದ್ಲು ಅಂತ ತಾಳಿ ಕಟ್ಟಿದ ಗಂಡನೇ ರಂಪ ರಾಮಾಯಣ ಮಾಡಿದ್ದ. ಅವಳನ್ನ ಹಿಡ್ಕೊಳ್ಳಿ ಬ್ರೋ, ಅವಳೇ ನನ್ನ ನದಿಗೆ ತಳ್ಳಿದ್ದಾಳೆ ಬ್ರೋ ಅಂತ ಕಾಪಾಡೋದಕ್ಕೆ ಬಂದವರ ಮುಂದೆ ಕಾಡಿ ಬೇಡಿದ್ದ. ಇದಾದ ಮೇಲೆ ಊರಿನಲ್ಲಿ ನ್ಯಾಯ ಪಂಚಾಯಿತಿ ಆಗಿದೆ. ನನಗೆ ನೀನು ಬೇಡ ಅಂತ ಪತಿ ತಾತಪ್ಪ ಪತ್ನಿ ಗದ್ದಮ್ಮಾಳಿಗೆ ನನ್ನನ್ನೇ ಕೊಲ್ಲೋಕೆ ನೋಡ್ತಾಳೆ, ಇವಳ ಜೊತೆ ಸಂಸಾರ ಹೇಗ್ ಮಾಡ್ಲಿ ಅಂತ ತಾಳಿ ಕಾಲುಂಗುರ ಕಿತ್ಕೊಂಡು ತವರು ಮನೆಗೆ ಕಳುಹಿಸಿದ್ದಾನೆ. ಆದ್ರೆ ಪತ್ನಿ ಮಾತ್ರ ನಂದೇನು ತಪ್ಪಿಲ್ಲ ಅಂತ ಕಣ್ಣೀರು ಹಾಕ್ತಿದ್ದಾಳೆ. ಇಷ್ಟಪಟ್ಟು ಮದುವೆ ಆದವನೇ ನಾನ್ಯಾಕೆ ಕೊಲೆ ಮಾಡ್ಲಿ ಅಂತ ಮನೆಯಲ್ಲೇ ಪರದಾಡುವಂತಾಗಿದೆ. ಆದ್ರೆ ಈಗ ಈ ಸ್ಟೋರಿಗೆ ಟ್ವಿಸ್ಟ್ ಸಿಕ್ಕಿದೆ. ಈ ಸ್ಟೋರಿಯಲ್ಲಿ ಸತ್ಯ ಹೇಳ್ತಿರೋದ್ ಯಾರು, ಸುಳ್ಳು ಹೇಳ್ತಿರೋದ್ ಯಾರು ಒಂದು ಗೊತ್ತಾಗ್ತಾ ಇಲ್ಲ. ರಾಯಚೂರಿನ ಶಕ್ತಿನಗರದ ತಾತಪ್ಪ ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ದೇವರಗಡ್ಡಿ ಗ್ರಾಮದ ಗದ್ಯಮ್ಮಾಳನ್ನ 3 ತಿಂಗಳ ಹಿಂದೆ ಮದುವೆಯಾಗಿದ್ದ. ತಾಳಿ ಕಟ್ಟಿದ 15 ದಿನಕ್ಕೆ ಖ್ಯಾತೆ ತೆಗೆದವಳು ನನಗೆ ಮದುವೆ ಇಷ್ಟ ಇರಲಿಲ್ಲ ಅಂದಿದ್ಲಂತೆ. ಆದ್ರೆ ಮದುವೆ ಆಗೋಗಿದೆ, ಈಗ ಹೊಂದ್ಕೊಂಡು ಹೋಗ್ಬೇಕು ಅಂತ ಬುದ್ಧಿ ಹೇಳಿದ್ನಂತೆ. ಮದುವೆಯಾಗಿ 3 ತಿಂಗಳಾದ್ರೂ ಸಂಸಾರ ಮಾಡಿದ್ರು ಮಾತ್ರ 8 ದಿನವಂತೆ. ಯಾವಾಗ ತಾತಪ್ಪ ನದಿಯಲ್ಲಿ ತೇಲಾಡಿದ್ನೋ ಹಳೆ ರಕ್ತ ಚರಿತ್ರೆ ತೆರೆದುಕೊಂಡಿದೆ. ಇಬ್ರು ಅತ್ತೆ ಮಾವನ ಮಕ್ಕಳು ಆದ್ರೂ ಗದ್ಯಮ್ಮಾಳ ಕುಟುಂಬಕ್ಕೂ ತಾತಪ್ಪ ಕುಟುಂಬಕ್ಕೂ ಆಗ್ತಾ ಇರ್ಲಿಲ್ಲ. ಸುಮಾರು ವರ್ಷದ ಹಿಂದೆ ತಾತಪ್ಪನ ದೊಡ್ಡಮ್ಮನ ಮೇಲೆ ಗದ್ಯಮ್ಮ ಮನೆಯವರು ದಾಳಿ ಮಾಡಿದ್ರಂತೆ. ಅವತ್ತಿನಿಂದ ಎರಡೂ ಕುಟುಂಬ ದೂರ ಆಗಿದ್ವು. ಈ ಮನಸ್ತಾಪ ಹೋಗಲೆಂದೇ ಇವರಿಬ್ಬರಿಗೂ ಮದುವೆ ಮಾಡಿದ್ರು. ಈ ಘಟನೆ ಬಗ್ಗೆ ತಾತಪ್ಪನ ಅಣ್ಣನೇ ಸ್ಫೋಟಕ ವಿಚಾರ ಬಾಯ್ಬಿಟ್ಟಿದ್ದಾನೆ.
ಒಂದು ಗುರ್ಜಾಪುರ್ನ ಬ್ಯಾರೇಜ್ ಮೇಲೆ ನಡೆದಂತಹ ಪತ್ನಿ ತಳ್ಳಿದಾಳೆ ಪತಿಯನ್ನ ಅನ್ನುವಂಥ ಒಂದು ಆರೋಪ ಏನಿದೆ, ಅವರು ನಮ್ಮ ಸಹೋದರರು ತಾತಪ್ಪ ಗುತ್ತೇದಾರ ಅಂತೇಳಿ, ನಾನು ಅವರ ಒಂದು ಅಣ್ಣ ಸಂಗಣ್ಣ ಗುತ್ತೇದಾರ ಅಂತ ಮಾತಾಡ್ತಾ ಇರೋದು. ಸೊ ಈ ಒಂದು ವಿಷಯದ ಬಗ್ಗೆ ನಿಖರತೆ ತಮಗೆಲ್ಲ ತಿಳಿಸ್ಬೇಕು ಅಂತ ಹೇಳಿದ್ರೆ, ನಾವು ಬೇರೆ ಕಡೆಯಿಂದ ಎಣ್ಣೆಯನ್ನು ತಂದಿಲ್ಲ, ನಮ್ಮ ಒಂದು ಸೋದರ ಮಾವನ ಮಗಳನ್ನೇ ಮದುವೆ ಮಾಡ್ಕೊಂಡು ಬಂದಿದ್ದೀವಿ. ಪ್ರೀತಿಯಿಂದ ತುಂಬ ಕುಟುಂಬನ ಕಲಿಸುವ ಒಂದು ವಿಶೇಷವಾಗಿ ಮದುವೆ ಆಗಿದ್ದೀವಿ. ಸೊ ಇದರ ಹಿನ್ನೆಲೆ ಹೇಳಬೇಕು ಅಂತ ಹೇಳಿದ್ರೆ, ಕಳೆದ 35 ವರ್ಷದಿಂದ ಯಾವ ಮನೆಯಿಂದ ಈ ಹೆಣ್ಣು ಮಾಡ್ಕೊಂಡ್ ಬಂದಿದ್ದೀವಿ ಗದ್ದೆಮ್ಮ ಅನ್ನುವಂಥವಳನ್ನ, ಆ ಒಂದು ಕುಟುಂಬದ ಜೊತೆ ನಮ್ಮ ಒಂದು ಸಂಪರ್ಕ ಇರಲಿಲ್ಲ. ಯಾಕಂದ್ರೆ ಹಿಂದೆ ನಡೆದಂಥ ಒಂದು ಘಟನೆ ಅಂದ್ರೆ ನಮ್ಮ ಸ್ವಂತ ಅಕ್ಕನ ಗಂಡನನ್ನ ಕೊಲೆ ಮಾಡುವಂಥ ಪ್ರಯತ್ನ ಅವರು ಮಾಡಿದ್ರು, ತಲೆಯನ್ನ ಕೊಡಲಿಯಿಂದ ಕಡಿಲಾಗಿತ್ತು. ಹಾಗಾಗಿ ನಾವು 35 ವರ್ಷಗಳಿಂದ ಅವ್ರ ಮಾತುಕತೆನೂ ಇರಲಿಲ್ಲ, ಏನೂ ಇರಲಿಲ್ಲ. ಆದರೆ ಕೊನೆಯ ಬಳ್ಳಿ ಹಿಡಿಲೇಬೇಕು, ನಡಿ ಅವ್ರು ಮಾಡಿದ ತಪ್ಪು ಅವ್ರ ತಂದೆ ಕಾಲಕ್ಕೆ ಮುಗಿದೋಗ್ಲಿ, ಮಕ್ಕಳಾದ್ರೂ ಪ್ರೀತಿ ತರಿಸಲಿ ಅಂತೇಳಿ ನಾವು ಮದುವೆ ಮಾಡುವಂಥ ಒಂದು ಯೋಚನೆ ಮಾಡಿ ಆ ಒಂದು ಹೆಣ್ಣನ್ನು ತೊಗೊಂಬಂದ್ವಿ ಸರ್. ತಗೊಂಡ್ವಿ. ಅದಾದ ನಂತರ ಮದುವೆ ಆದಂಥ ಒಂದು ಸಂದರ್ಭ ಏನಿದೆ, ಅದಕ್ಕಿಂತ ಮುಂಚಿತವಾಗಿ ಕಳೆದ 3 ವರ್ಷಗಳ ಹಿಂದೆ ಅವರ ಒಂದು ಇನ್ನೊಬ್ಬ ಮಾವನ ಮಗನಿಗೆ, ಅಂದ್ರೆ ನಮ್ಮ ಒಂದು ಅಣ್ಣ ಆಗಬೇಕಾದಂಥ ಹುಡುಗನಿಗೆ ಆ ಹುಡುಗಿನ ಕೊಡ್ತೀವಿ ಅಂತ ಒಪ್ಪಂದ ಆಗಿತ್ತು ಸರ್. ಆ ಒಪ್ಪಂದ ಯಾವುದೋ ಕಾರಣಗಳಿಂದ ಮುರಿದು ಬಿತ್ತು. ಅದಕ್ಕೆ ಮುಖ್ಯವಾದ ಕಾರಣ ಏನಂದ್ರೆ, ಆತನಿಗೆ KSRTCಯಲ್ಲಿ ಡ್ಯೂಟಿ ಸಿಗುತ್ತೆ. ಹಾಗಾಗಿ ಆತ ಇಂಥ ಚೀಪ್ ಇರುವಂಥ ವ್ಯಕ್ತಿಗಳನ್ನ ನಾನು ಮದುವೆ ಆಗಿ ರೆಡಿ ಇಲ್ಲ, ಇಂಥ ಬಡತನದಲ್ಲಿರೋ ವ್ಯಕ್ತಿಗಳನ್ನ ಯಾಕೆ ಮದುವೆ ಆಗಲಿ, ಈಗ ನಾನು ಗೌರ್ಮೆಂಟ್ ಜಾಬ್ದಾಗಿದ್ದೀನಿ ಅಂದ್ರೆ ನಾನು ಒಂದು ಉತ್ತಮವಾದ ಯಾರೇ ಆಗಲಿ ಹಂಗೆ ಯೋಚನೆ ಮಾಡ್ತಾರೆ. ಆ ರೀತಿಯಲ್ಲಿ ಆತ ಯೋಚನೆ ಮಾಡಿದಾಗ ಸೊ ನಾವು ಕೂಡ ನಡಿ ಮಗಳನ್ನ ಯಾರು ಮದುವೆ ಆಗ್ತಾ ಇಲ್ಲಲ್ಲ, ಸೊ ನಾವಾದರೂ ನಮ್ಮ ಒಂದು ತುಂಬ ಕುಟುಂಬಕ್ಕೆ ಹುಡುಗಿನ ಹಾಕೊಳ್ಳೋಣ, ಕರಳು ಬಳ್ಳಿ ಹಿಡ್ದಂಗೆ ಆಗುತ್ತೆ ಅಂತೇಳಿ, ಅಂದರೆ ನಮ್ಮ ಚಿಕ್ಕಮ್ಮನ ತಮ್ಮನ ಮಗಳನ್ನ ನಾವು ಮದುವೆ ಆಗೋದಕ್ಕೆ ಒಪ್ಕೊಂಡಿವಿ ಸರ್. ಇದು ಎರಡನೇ ರೀಸನ್. ಅದಾದ ನಂತರ ಮದುವೆ ಆದಂಥ 15 ದಿನಗಳಲ್ಲೇ ಆ ಹುಡುಗಿ ಒಂದ್ಸರಿ ಹೇಳಿದಾಳೆ ನಮ್ಮ ತಮ್ಮನಿಗೆ, ನನಗೆ ಈ ಮದುವೆ ಇಷ್ಟ ಇಲ್ಲ, ಇಷ್ಟ ಇರಲಿಲ್ಲ, ನಾನು ನಮ್ಮ ಮಾವನವ್ರನ್ನ ಮದುವೆ ಆಗ್ಬೇಕನ್ನೋದು ಇತ್ತು ನನ್ನ ಪ್ರಸಂಗ, ಅಥವಾ ಏನೋ ಇತ್ತು ನನ್ನ ಅಕ್ಕಿ ಹೊಟ್ಟೆ ಹೊಟ್ಟೆಯಲ್ಲಿ ಇಷ್ಟ ಇರಲಿಲ್ಲ ಈ ಮದುವೆ ಅಂತ ಹೇಳಿದಾಳೆ. ಅದಕ್ಕೆ ಅವ್ರು ಏನು ಹೇಳಿದಾರೆ ನಮ್ಮ ತಮ್ಮವರು, ನೋಡಮ್ಮ ತುಂಬ ಕುಟುಂಬದಲ್ಲಿ ಮದುವೆ ಮಾಡಿದ್ದಾರೆ, ಸಂಬಂಧಗಳನ್ನು ಕೂಡಿಸೋದಕ್ಕೆ ಮಾಡಿದ್ದಾರೆ, ನೀನು ಈ ಟೈಮಲ್ಲಿ ಈ ರೀತಿ ಮಾಡೋದು ಚಲೋ ಅಲ್ಲ, ಇರಲಿ ಇವತ್ತಿಲ್ಲ ನಾಳೆ ಹೊಂದಿಕೊಂಡು ಹೋಗ್ತಿದೆ ಅಂತೇಳಿ ಆಗಿದೆ ಸರ್, ಸುಮ್ಮನಿದ್ದಾನೆ ಸರ್. ಇದಾದರೂ ಕೂಡ ಕಳೆದ 3 ತಿಂಗಳಲ್ಲಿ ಮದುವೆ ಆದಮೇಲೆ ನಮ್ಮ ಮನೇಲಿ ಇರೋದು ಬರೀ 8 ದಿನ. ಏನಾದರೂ ಅವ್ರು ಆರೋಪ ಮಾಡಬೇಕು ಅನ್ಕೊಂಡ್ರೆ ಆ ಕಡೆಯಿಂದ, ಅಥವಾ ಜನಗಳಿಗೆ ಸತ್ಯ ಗೊತ್ತಾಗ್ಲಿ ಅಂತ ಹೇಳ್ತಾ ಇದ್ದೀನಿ, 8 ದಿನಗಳಲ್ಲಿ ಯಾವ ಗಂಡ ಏನು ಚಿತ್ರಹಿಂಸೆ ಕೊಡಬಹುದು ಅಥವಾ ಏನು ಕಿರುಕುಳ ಕೊಡಬಹುದು ತಾವೇ ಯೋಚನೆ ಮಾಡಬೇಕು. ಒಂದು ಹೆಣ್ಣು ಒಂದು ವೇಳೆ ಇರಬೇಕು ಅನ್ಕೊಂಡ್ರೆ 3 ತಿಂಗಳಲ್ಲಿ 8 ದಿನ ಯಾಕಿರಕ್ಕೆ ಇಷ್ಟಪಡ್ತಾರೆ? ಯಾಕಂದ್ರೆ ಹೊಸ ಹೊಸಗಿದ್ದವರು ಗಂಡ ಹೆಂಡತಿ ದೂರ ಹೋಗಂದ್ರೂ ಹೋಗ್ತಿರಲ್ಲ, ಅಂಥದ್ರಲ್ಲಿ ಅವ್ರಲ್ಲಿ ಹೋಗಿದ್ರು ಪರವಾಗಿಲ್ಲ ಅದು ಕೂಡ. ಅದಾದ ನಂತರ ಇನ್ನೊಂದು ಹೇಳ್ಬೇಕಂತ ಹೇಳಿದ್ರೆ, ಈ ಒಂದು ವಿಷಯ ಮುಗಿದ ಮೇಲೆ ನಾವಲ್ಲಿ ಊರಿಗೆ ಹೋಗಿ ಕುಂತಾಗ, ದೈವದಲ್ಲಿ ಕುಂತು ಮಾತನಾಡಿದಾಗ ಹಿರಿಯರು ಹೇಳಿದ್ರು, ಏನಮ್ಮ ಇದು ಮಾಡಿದ್ದು ನೀನು ಸತ್ಯನ ಸುಳ್ಳು ಅಂತ ಕೇಳಿದಾಗ, ಮಾಡಿಬಿಟ್ಟಿನ ಸರ್ ತಿಳಿದೆ ತಪ್ಪು ಅಂದ್ಲು. ಅಂದ್ರೆ ಅಲ್ಲಿ ತಪ್ಪು ಒಪ್ಕೊಂಡಂಗೆ ಆಯ್ತು. ಅದಾದ ನಂತರ ನೋಡಮ್ಮ ಮತ್ತೆ ಈಗ ಅವ್ರು ಏನು ಕೇಳ್ತಾ ಇದ್ದಾರೆ, ಅವ್ರಿಗೆ ಬೇಕಾಗಿಲ್ಲ ನೀನು, ಯಾಕಂದ್ರೆ ಈ ರೀತಿ ಕೊಲೆ ಮಾಡುವಂತ ಹೆಣ್ಣು ಬೇಡ ಅಂತಾರೆ, ಡೈವರ್ಸ್ ಕೊಡ್ಬೇಕಂತಾರೆ ಮತ್ತು ಮದುವೆ ಸಾಲ ಕಟ್ಟಿ ಕೊಡ್ಬೇಕಂತಾರೆ ಅಂದಾಗ ಅವ್ರಮ್ಮ ಅಥವಾ ಅವ್ರು ಇದ್ದವ್ರು ಏನು ಹೇಳಿದ್ರು, ಅವ್ರ ಹುಡುಗಿನೂ ನಾವು ಬಡವರು ರೊಕ್ಕ ಕೊಡೋಕ್ಕಾಗಲ್ಲ, ಡೈವರ್ಸ್ ಬೇಕಾದ್ರೆ ಕೊಡ್ತೀವಿ ಅಂದ್ರು. ಒಂದು ವೇಳೆ ಆಕೆ ತಪ್ಪು ಮಾಡಿರ್ಲಿಲ್ಲ ಅಂದ್ರೆ 100% ಕಾನೂನು ಪ್ರಕಾರ ಓದ್ತಿದ್ಲು, ಇದು ಸುಳ್ಳು ಅಂತೇಳಿ ಎದುರು ಸೆಟದು ನಿಂದಿರ್ತಿದ್ರು. ಅವ್ರು ಇವತ್ತು ಸುಮ್ಮನೆ ಇದ್ದಾರೆ ಅಂತ ಹೇಳಿದ್ರೆ ನಾನು ತಪ್ಪು ಮಾಡಿಬಿಟ್ಟಿದ್ದೀನಿ ಅನ್ನೋದು ಆಕಿನ ಅಂತರಂಗದಲ್ಲೂ ಇದೆ, ನಮಗೂ ಗೊತ್ತಿದೆ. ಇನ್ನು ಕಾನೂನು ಪ್ರಕಾರ ಹೋದ್ರೆ ನಮಗೂ 108 ಇದೆ, ಆ ಹುಡುಗಿ ಏನೇನು ತಪ್ಪು ಮಾಡಿದಾಳೆ ಏನಿಲ್ಲ ಅಂತ ತೋರ್ಸೋದಕ್ಕೆ ಅದನ್ನೆಲ್ಲ ಹೊರಗೆ ತರಬಲ್ಲಿವಿ ಅನ್ನೋ ಒಂದು ಅಂಜಿಕೆ ಅವ್ರ ಹತ್ರ ಇದೆ. ಕಾನೂನು ಪ್ರಕಾರ ನಾವು ಹೋಗಕ್ಕೆ ಸಾಧ್ಯನೇ ಇಲ್ಲ, ಯಾಕಂದ್ರೆ ಅವ್ರ ಹತ್ರ ಎಲ್ಲಾನು ಇದೆ, ಆದರೂ ಮುಚ್ಕೊಂಡು ಹೋಗಿದ್ರು. ಯಾಕಂದ್ರೆ ನಮ್ಮ ನಮ್ಮ ಸಂಬಂಧದ ಇದೆ ಸರ್, ಹಲವಾರು ವಿಷಯಗಳಿದೆ.
ಏನು ಅಂಥದ್ದು ಏನಿದೆ?
FIR ಒಂದು ವೇಳೆ ಆಯಿತು, ಇಲ್ಲ ನಾಳೆ ಅವರು ತಿರುಗಿ ಬಿದ್ದರು ಅಂದರೆ ಅದನ್ನೆಲ್ಲಾನು ನಾನು ಮಾಧ್ಯಮ ಮಿತ್ರರಿಗೆ ಅಥವಾ ಸತ್ಯ ತೋರಿಸೋದಕ್ಕೆ ಇಷ್ಟಪಡ್ತೀನಿ. ಬಟ್ ಇದು ನಮ್ಮ ಕುಟುಂಬದ ಒಪ್ಪಂದ ಆಗಿರೋದ್ರಿಂದ.
ಅದೇನೋ ತಳ್ಳಿದಾಗ ಚಪ್ಪಲಿ ತೋರಿಸಿದ್ಲು ಅನ್ನೋ ಅಂತ ಆರೋಪ ಮಾಡ್ತಾರೆ.
ಹೌದು ಸರ್, ಈಗ ನಮ್ಮ ತಮ್ಮನ್ನ ಫೋಟೋ ಇಳಿಸುವಂತ ನೆಪದಲ್ಲಿ ಕೊಲ್ಲೋದಕ್ಕೆ ಪ್ಲ್ಯಾನ್ ಮಾಡಿದ್ಲನೋ ನಮ್ಮ ತಮ್ಮನಿಗೂ ಐಡಿಯಾ ಇತ್ತು. ಯಾಕಂದ್ರೆ ಆಲ್ರೆಡಿ ನನಗೆ 2-3 ಸಲ ಬೇಡ ಅಂತ ಹೇಳಿದಾಳೆ, ಈತ ಹಿಂಗೆ ಹೇಳಿದ್ರು ಕೇಳ್ತಾ ಇಲ್ಲ, ನಾನು ಇಷ್ಟು ಸಲ ಹೇಳಿದ್ರು ಕೇಳ್ತಾ ಇಲ್ಲ ಅಂದ್ರೆ ಈತನ ಮುಗಿಸಿಬಿಟ್ರೆ ಆಯ್ತಲ್ಲ ಅನ್ನುವಂಥ ಪಾಪ ಹುಡುಗಿಗೆ ಆ ಭ್ರಮೆ ಬಂದಿದೆ. ಯಾಕಂದ್ರೆ ನಾನು ಸ್ವತಂತ್ರ ಬೇಕು, ನನಗೆ ಸ್ವತಂತ್ರ ಬೇಕು ಅಷ್ಟೇ, ಇಲ್ಲಿ ಯಾರು ಸಾಯ್ತಾರೋ ಇಂಪಾರ್ಟೆಂಟ್ ಅಲ್ಲ ಅನ್ನೋದು ಆ ಹುಡುಗಿ ಬಂದಿದೆ. ತಳ್ಳಿದಾಗ ಆತ ಡೈರೆಕ್ಟಾಗಿ ಸುರಂಗ ಹೊಡೆದ ತಕ್ಷಣ ಬ್ಯಾಕ್ ಫ್ಲಿಪ್ ತಗೊಂಡಿದ್ದಾನೆ ಸರ್. ಈಸಲ್ಲಿ ಯಾವಾಗಲೂ ಬ್ಯಾಕ್ ತಗೊಂತೀವಿ ಸರ್, ಯಾರೇ ಆಗಲಿ ಹರಿಯೋ ನೀರಲ್ಲಿ ಇದ್ದಲ್ಲಿ ಎದುರು ಗೀಸಲ್ಲ ಸರ್. ಬ್ಲ್ಯಾಕ್ ಫ್ಲಿಪ್ ತಗೊಂಡಾಗ ನೋಡಿದಾನೆ, ಚಪ್ಪಲಿ ತಗೊಂಡು ತೋರಿಸ್ತಾ ಇದ್ಲಂತೆ, ಆಯ್ತು ಆಯ್ತು ಹೋದಂತ ನಗ್ತಾ ಇದ್ಲಂತ ಚಪ್ಪಲಿ ತಗೊಂಡು ತೋರಿಸಿ. ಅಂದ್ರೆ ಹೋಯ್ತು ನನ್ನ ಜೀವನದಾಗ ನಾನು ಎಷ್ಟು ಸಲ ಬೇಡ ಅಂದ್ರೂ ಕೂಡ ಬಂದಂತ ಒಬ್ಬನು ಹೋಯ್ಬಿಟ್ಟ, ನನ್ನ ಸ್ವತಂತ್ರ ಸಿಕ್ತು ಅಂತ ನಗ್ತಾ ಇದ್ಲ ಅನ್ನೋ ಒಂದು ರಿಯಾಕ್ಷನ್ ಇತ್ತು ಅಂತ ನಮ್ಮ ತಮ್ಮ ಹೇಳ್ತಾರೆ
ಈಗ ಫೋಟೋಗೆ ಅಷ್ಟು ತುತ್ತ ತುದಿಗೆ ಯಾಕೆ ಹೋಗಿ ನಿಂತ? ನೀರಷ್ಟು ಹರಿತಾ ಇದೆ, ಮಿಸ್ ಆಗಿ ಬಿದ್ದರೂ ಡೇಂಜರ್ ಅಂತ ಗೊತ್ತಿತ್ತು.
ಈಗ ಒಂದು ವಿಚಾರ, ನಾವು ನಿನ್ನೆ ನೋಡಿದ ಪ್ರಕಾರ ಇಂಟರ್ವ್ಯೂ ಅಲ್ಲಿ ನಮ್ಮ ಸೊಸೆ ಹೇಳಿದ್ದಾರೆ, ನಾವಲ್ಲಿ ನೀರು ಕುಡಿಯೋದಕ್ಕೆ ನಿಲ್ಸಿದ್ವಿ, ಅಲ್ಲಿ ನೀರೇ ಇರಲಿಲ್ಲ ಅಂತ. ಆದ್ರೆ ಬಟ್ ವಿಶೇಷವಾಗಿ ಇದನ್ನ ತಿಳ್ಕೊಳ್ಳೋ, ಅಷ್ಟು ತುತ್ತ ತುದಿಯಲ್ಲಿ ಒಬ್ಬ ಹುಡುಗ ನಿಂದಿರ್ತಾನಂದ್ರೆ ಈ ಬ್ಯಾರೇಜ್ ಬಗ್ಗೆ ಇಲ್ಲಿ ಇರುವಂತ ಎಲ್ರಿಗೂ ಗೊತ್ತು. ಅತಿ ಹೆಚ್ಚು ಮೊಸಳೆ ಇರೋ ಜಾಗ ಏನಾದ್ರು ಅಂದ್ರೆ ಅದೇ ಬ್ಯಾರೇಜ್. ಅದರಲ್ಲೂ 1 ಲಕ್ಷ ಕ್ಯೂಸಸ್ ನೀರು ಬಿಡುಗಡೆ ಆಗಿದೆ, ಇಲ್ಲಿ ಯಾರು ಇಳಿಬಾರದು, ಇಲ್ಲಿ ಯಾರು ನಿಂದಿರಬಾರದು ಅಂತ ಒಂದು ಸೂಚನೆ ಸಹ ಇದೆ. ಅಂಥದ್ರಲ್ಲಿ ಅಲ್ಲಿ ಮೊಸಳೆಗಳಿದೆ ಅಂತ ಗೊತ್ತಿದ್ದು ಯಾರು ಈಜ್ ಸರ್? ಯಾವ ಮುಟ್ಟಾಳ ಸುಮ್ಮನೆ ಎಗರಕ್ಕೆ ಹೋಗ್ತಾನೆ ಸರ್? ಯಾಕಂದ್ರೆ ನೀರಿಗೆ ಬೇಕಾದ್ರೆ ಈಜ್ ಬರುತ್ತೆ ಅಂತ ಎದ್ದು ಬರಬಲ್ಲ, ಮೊಸಳೆಗಳ ಬಾಯಿಂದ ಎದ್ದು ಬರೋಷ್ಟು ಸಾಹಸ ಯಾರು ಮಾಡ್ತಾರೆ? ಇದನ್ನ ನೀವು ಅರ್ಥ ಮಾಡ್ಕೋಬೇಕು ಫಸ್ಟ್ ಆಫ್ ಆಲ್. ಯಾಕಂದ್ರೆ ಯಾರು ಆರೋಪ ಮಾಡ್ತಾ ಇದ್ದಾರೆ.
ಮದುವೆ ಆದ್ಮೇಲೆ ಸಂಸಾರದಲ್ಲಿ ಸರಿ ಇರಲಿಲ್ಲ ಅನ್ನೋಂಥದ್ದು ನಿಮ್ಮ ತಮ್ಮ ನಿಮ್ಗೆ ಹೇಳಿದ್ದ, ಮತ್ತು ಸರಿ ಇರಲಿಲ್ಲ ಅನ್ನೋದು ಗೊತ್ತಾಗಿತ್ತು.
ಹಾಂ ಸರ್.
ಈ ಘಟನೆಗೆ ಮುಂಚೆನೇ ಡೈವರ್ಸ್ ಬಗ್ಗೆ ನಿಮ್ಮಲ್ಲಿ ಯೋಚನೆ ಬಂದಿತ್ತ, ಇದು ಹೊಂದಾಣಿಕೆ ಆಗ್ತಾ ಇಲ್ಲ, ಹುಡುಗಿಯಿಂದ ದೂರ ಆಗಬೇಕು, ಡೈವರ್ಸ್ ತಗೋಬೇಕು ಅನ್ನೋಂಥದ್ದು?
ಇಲ್ಲ ಸರ್, ಆ ರೀತಿಯ ಯೋಚನೆ ಯಾವತ್ತೂ ಮಾಡಿಲ್ಲ. ಏನೇ ಆದರೂ ಕೂಡ ಅದು ಎಲ್ಲಿಗೆ ಮುಟ್ಟಿದ್ರು ಸಹ ನಾವೇ ಒಳ ಒಪ್ಪಂದವಾಗಿ, ಯಾಕಂದ್ರೆ ನಮ್ಮ ಒಂದು ಮನೆ ಮಗಳಿದ್ದಾಳೆ, ಬಿಡೋದು ಬೇಡ, ಒಂದು ಸಣ್ಣ ಪುಟ್ಟ ತಪ್ಪುಗಳು ಆಗ್ತವೆ, ಇದನ್ನು ಸಹಿಸೋಣ ಅಂತಿದ್ವಿ. ಇದನ್ನು ಬಹುಶಃ ಸಹಿಸ್ತಿದ್ವೇನೋ ಸರ್, ಹೇಳಕ್ ಬರ್ತಿರ್ಲಿಲ್ಲ ಒಂದು ವೇಳೆ ಏನಾದರೂ ಆಗಿದ್ರೆ. ಬಟ್ ಮೀಡಿಯಾದಲ್ಲಿ ಎಷ್ಟು ವೈರಲ್ ಆಗಿತ್ತು ಅಂದ್ರೆ, ನಾವು ಇಲ್ಲಿಂದ ಆ ಊರಿಗೆ ಹಿರಿಯರ ಹತ್ರ ಮಾತಾಡಕ್ಕೆ ಕರ್ಕೊಂಡು ಹೋಗೋದ್ರೊಳಗಡೆ ಇಡೀ ಪ್ರಪಂಚಕ್ಕೆ ಈ ವಿಷಯ ಮುಟ್ಟಿಬಿಟ್ಟಿತ್ತು. ಹಿಂಗ ಹೆಣ್ತಿ ತಳ್ಳಿ ಬಿಟ್ಟಾಳ ನೀರಿನಾಗ. ಇಷ್ಟು ಬಹಿರಂಗವಾದ ಗೊತ್ತಾದಂಥ ವಿಷಯನ, ಇಷ್ಟು ಬಹಿರಂಗ ಮಾಡಿದಂತ ಗೊತ್ತಂತ ವಿಷಯನ ತಂದು ಮತ್ತೆ ಒಪ್ಕೊಳ್ಳೋಕೆ ನಾವು ರೆಡಿ ಇಲ್ಲ. ಸೊ ಹಾಗಾಗಿ ನಾವು ನಿಖರವಾಗಿ ಅರ್ಥ ಮಾಡ್ಕೊಂಡಿದ್ದಷ್ಟೇ, ಆ ಹುಡುಗಿ ಮನಸ್ಸಿಲ್ಲ, ಮನಸ್ಸಿಲ್ಲದ ಹುಡುಗಿಗೆ ನಾವು ಮದುವೆ ಆಗೋದು ಸರಿಯಲ್ಲ, ಅಥವಾ ನಾವು ಈಗ ಸಂಸಾರ ಮಾಡಿಸೋದು ಸರಿಯಲ್ಲ ಅಂತ ಹೇಳ್ಬಿಟ್ಟು ಅವ್ರ ಇಚ್ಛೆ ಹಂಗೆ ಅವ್ರಿಗೆ ನಾವು ಏನು ಸ್ವಯಂ ಒಪ್ಪಿಗೆ ಡೈವರ್ಸ್ ಕೇಳ್ತಾ ಇದ್ದಾರೆ ಕೊಡ್ತಾ ಇದೀವಿ ಸರ್.
ನಿಮ್ಮ ತಮ್ಮ ಏನಂತಾರೆ? ಅವರಂತೂ ಮೀಡಿಯಾ ಮುಂದೆ ಬರ್ತಾ ಇಲ್ಲ.
ಈಗ ನಮ್ಮ ತಮ್ಮ ಈಗಾಗಲೇ ತಮಗೆ ಗೊತ್ತಿರಬೇಕು, ಒಂದು ಹುಡುಗ ಮದುವೆ ಅಂದ ತಕ್ಷಣ ಒಂದು ಹೊಸ ಜೀವನ ಸರ್. ಪ್ರತಿಯೊಂದು ಒಬ್ಬರು ಬದುಕಲ್ಲಿ ಸುಮಾರು ದಿನಗಳಿಂದ ಕನ್ಸು ಕಟ್ಟಿದ್ದ, ನನ್ನ ಹೆಂಡತಿ ಹಿಂಗಿರ್ತಾಳೆ ಹಿಂಗಿರ್ತಾಳೆ, ಎಲ್ಲರಿಗೂ ಇರುತ್ತೆ, ಎಲ್ರಿಗೂ ಒಂದು ಮದುವೆ ಅಂದ ತಕ್ಷಣ ಆ ಪ್ರೀತಿ ಪ್ರೇಮ ಇದ್ದೇ ಇರುತ್ತೆ. ಇವತ್ತಿನವರೆಗೂ ಆಕೆ ತಪ್ಪಿತಸ್ತಂತ ಒಪ್ಪಿಗೆ ರೆಡಿ ಇಲ್ಲ ಸರ್. ಅವನು ಬೇಡ, ಆಕಿನ ಮೇಲೆ ಏನು ಅಪರಾಧ, ನಂದು ತಪ್ಪು ಅಂತ ನಮ್ಮ ತಮ್ಮ. ಯಾಕಂದ್ರೆ ಆಕೆ ಹೇಳಿದ್ಲು ನನಗ, ಮದುವೆ ಆದ 15 ದಿನದಾಗ ಹೇಳಿದ್ಲು, ನನಗೆ ಇಷ್ಟ ಇಲ್ಲ ಮದುವೆ ಬಲಂತ ಮಾಡ್ಯಾರ ಅಂತ. ಬಟ್ ನಾನು ನನ್ನ ಕುಟುಂಬ ಗೌರವ ಉಳಿಸಕ, ನಮ್ಮ ಅಪ್ಪ ಅಮ್ಮನ ಗೌರವ ಉಳಿಸ್ಕೊಳಕ, ಅಥವಾ ನಮ್ಮ ಅವನವ್ರ ಉಳಿಸಕ ನಾನು ತಪ್ಪು ಒಳಗಿಟ್ಕೊಂಡೆ, ಅದು ನನ್ನ ತಪ್ಪು. ಅದಾದ್ಮೇಲೂ ಒಂದ್ಸಾರಿ ನಾನು ಸತ್ತೋಗ್ಬಿಡ್ತೀನಿ ನೀನು ಬಿಡ್ಲಿಲ್ಲ ಅಂದ್ರೆ ಅಂತ ಹೇಳಿದ್ಲಂತ್ರಿ. ಆದರೂ ಕೂಡ ಆತ ಒಳಗೆ ಹಾಕೊಂಡು ಹೋದ. ಆತ ಅದನ್ನೇ ಹೇಳ್ತಾನ, ನಂದು ತಪ್ಪು, ಆ ಹುಡುಗಿ ತಪ್ಪಲ್ಲ, ಬಲವಂತವಾಗಿ ಆ ಹುಡುಗಿ ಹಿಡಿದಿಟ್ಕೊಂಡೆ ನಾನು, ನನ್ನ ಮಾರಾಮಾರಿ ಕಾಪಾಡಿಕೊಳಕ. ಹಂಗಾಗಿ ಆಕೆ ಸಹಿಸಲಾರ್ದ ನನ್ನನ್ನು ಕೊಲ್ಲ ಯೋಚನೆ ಮಾಡ್ಯಾಳ. ಅದ್ರಾಗ ಆಕಿನ ತಪ್ಪೇನಿಲ್ಲ, ನಾನು ಆಕಿಗೆ ಬೇಡ ಅನ್ಸಿದಾಗ ಆ ಪ್ರಯತ್ನ ಮಾಡ್ಯಾಳ ಅಂತೇಳಿ. ಹಾಗಾಗಿ ಭಾಳ ಖಿನ್ನತೆ ಒಳಗಾಗ್ಯಾನ, ತುಂಬ ಬೇಜಾರು. ಯಾಕಂದ್ರೆ ಭಾಳಷ್ಟು ಪ್ರೀತಿಸ್ಬಿಟ್ಟಿದ್ದ, ಭಾಳಷ್ಟು ಕನಸುಗಳನ್ನು ಕಟ್ಟಿದ್ದ, ಆ ಕನಸೆಲ್ಲ ನುಚ್ಚು ನೂರಾಗೋಯ್ತಲ್ಲ ಒಡೆದು ಅನ್ನೋ ಫೀಲಿಂಗ್ಸ್ ಗಂಡ್ಮಕ್ಳಿಗೆ ಇದ್ದೇ ಇರುತ್ತೆ ಸರ್. ಅದು
ಈಗೇನು ಕೋರ್ಟಿಗೆ ಹೋಗ್ತಿದ್ರು ನೀವು ಡೈವರ್ಸಿಗೆ?
ಇಲ್ಲ ಸರ್, ಕೋರ್ಟಿಗೆ ಹೋಗುವ ವಿಚಾರ ಬೇರೆ ವಿಚಾರ ಆಗಿದ್ರೆ ಮಾಡ್ಬೋದಾಗಿತ್ತು. ಅವ್ರಿಗೆ ಬೇಕಾಗಿರೋದು ಗಂಡನಿಂದ ವಿಚ್ಛೇದನ ಅಷ್ಟೇನೆ, ಅದು ಬಿಟ್ಟರೆ ಏನಿಲ್ಲ.
ಅಂದ್ರೆ ಕೋರ್ಟಲ್ಲೇ ಆಗ್ಬೇಕಲ್ಲ.
ಈಗ ಕೋರ್ಟಲ್ಲಿ ಆಗ್ಬೇಕನ್ನೋದಕ್ಕೆ ಪ್ರಕಾರನೇ ನಾವು ಆರ್ಟಿಕಲ್ 25 ಬಾಂಡಲ್ಲಿ ಈಗಾಗಲೇ ಎಲ್ಲರನ್ನು ಬರ್ಸ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಕೋರ್ಟಿಗೆ ಹೋಗ್ಬಿಟ್ಟು ಅದು ಬೇಸಿಕ್ ಪ್ರಕಾರ ಏನಾಗುತ್ತೆ, ನಮ್ಮ ಲಾಯರ್ ಇದ್ದಾರೆ ಮಿಸ್ಟರ್ ನಾಗರಾಜ್ ಸರ್ ಅಂತೇಳಿ, ಅವರ ಒಂದು ಮಾರ್ಗವಾಗಿ ನಾವು ಅದನ್ನು ತಗೊಂಡಿದ್ದೀವಿ ಸರ್.
ಸದ್ಯ ಈಗ ಪತ್ನಿ ನನಗೆ ಬೇಡವೇ ಬೇಡ ಅಂತ ಹಠಕ್ಕೆ ಬಿದ್ದಿದ್ದಾನೆ. ಊರಿನ ದೊಡ್ಡವರು ಸಂಧಾನ ಮಾಡಿದ್ರೂ ಹೊಂದಾಣಿಕೆ ಆಗ್ಲಿಲ್ಲ. ಹೀಗಾಗಿ ಗದ್ದೆಮ್ಮಾಳಿಗೆ ಕಟ್ಟಿದ್ದ ತಾಳಿ ಹಾಗೂ ಕಾಲುಂಗುರ ತೆಗೆದುಕೊಂಡು ಹೋಗಿದ್ದಾನಂತೆ. ಹುಡುಗನ ಮನೆಯವರು ಏನೇ ಆರೋಪ ಮಾಡಿದ್ರು ಈ ಹೆಣ್ಮಗಳು ಮಾತ್ರ ನಾನೇನು ಮಾಡಿಲ್ಲ ಅಂತಿದ್ದಾಳೆ. ನನಗೆ ಇಷ್ಟ ಇದ್ದೇ ಮದುವೆ ಆಗಿದ್ದು, ನಾನು ಯಾಕೆ ನನ್ನ ಗಂಡನನ್ನ ಕೊಲ್ಲಲಿ ಎಂದಿದ್ದಾಳೆ. ನದಿಯಲ್ಲಿ ಬಿದ್ದ ಘಟನೆಯಲ್ಲಿ ಯಾರ ತಪ್ಪಿದೆಯೋ ಗೊತ್ತಿಲ್ಲ, ಆದ್ರೆ ಮದುವೆಯಾದ 3 ತಿಂಗಳಿಗೆ ಸಂಸಾರ ಮುರಿದು ಬಿದ್ದಿದ್ದು ಮಾತ್ರ ದುರಂತ.